ಹೆಚ್ಚು ಸದ್ದು ಮಾಡಿದಂಥ ಪ್ರಕರಣ ಬಾಲಿವುಡ್ನಲ್ಲಿ ಮೊನ್ನೆ ಶೆಫಾಲಿ ಜರಿವಾಲಾ ಅನ್ನುವಂಥವ್ರು ನಲವತ್ತೆರಡು ವರ್ಷದ ಯುವತಿ ಸಾವನ್ನಪ್ತಾರೆ ಸರ್. ಅವರು ಕಾಸ್ಮೆಟಿಕ್ ಸರ್ಜರಿ ಜೊತೆಗೆ ಏನೇನು ಮೆಡಿಸಿನ್ಸನ್ನು ತಗೊಳ್ತಾ ಇದ್ರು, ಸ್ಟಿರಾಯ್ಡ್ಸನ್ನು ತಗೊಳ್ತಾ ಇದ್ರು ಅಂತ. ಇದು ಎಷ್ಟು ಎಫೆಕ್ಟ್ ಮಾಡುತ್ತೆ? ಯಾಕಂದರೆ ಮಾಡರ್ನ್ ಜನ್ರೇಷನ್ ಅವರು ಸಾಕಷ್ಟು ಕಾಸ್ಮೆಟಿಕ್ ಸರ್ಜರಿಗಳಿಗೆ ಒಳಗಾಗ್ತಾ ಇದ್ದಾರೆ. ಏನು ಹೇಳ್ತೀರಿ ಅಂತ?
ಈ ಥರ ಈ ಥರ ಒಂದು ಪ್ರಕರಣನ ತಗೊಂಡು ಅದರ ಹಿಂದಿರೋ, ಉದಾಹರಣೆಗೆ ನೀವು ಬೊಟಾಕ್ಸ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರಿ. ಬೊಟಾಕ್ಸ್ ಟ್ರೀಟ್ಮೆಂಟ್ ಅನ್ನೋದು ಎಷ್ಟೋ ಒಂದು ಮೆಡಿಕಲ್ ಇಲ್ನೆಸಸ್ಗೆ ಅದೊಂದು ಟ್ರೀಟ್ಮೆಂಟ್ ಆಗ್ತದೆ. ಅದನ್ನು ನಾವು ವಿಲನೈಸ್ ಮಾಡೋದು ಸರಿಯಲ್ಲ. ಯಾವ ಟ್ರೀಟ್ಮೆಂಟ್ ಆಗಲಿ ಅಥವಾ ಯಾವುದೇ ಔಷಧಗಳಾಗಲಿ ಯಾವ ಕಾರಣಕ್ಕೆ ಕೊಡಬೇಕು ಅನ್ನೋದು ನುರಿತ ವೈದ್ಯರು ಕೊಟ್ಟಾಗ ಅದರಿಂದ ಏನು ಹೆಚ್ಚು ಕಡಿಮೆ ಆಗೋದಕ್ಕೆ ಅವಕಾಶ ಕಡಿಮೆ ಇರುತ್ತೆ. ಹಾಗಂದ ಪಕ್ಷದಲ್ಲಿ ಈ ಥರ ಒಂದು ಪ್ರಕರಣನ ತಗೊಂಡು ನಾವು ಅದನ್ನೇ ಉತ್ಪ್ರೇಕ್ಷೆ ಮಾಡ್ಕೊಂಡು ಹೋಗೋದು ಒಳ್ಳೆಯದಲ್ಲ ಅಂತ ನನಗನ್ಸುತ್ತೆ. ಇದಕ್ಕಿಂತ ಮುಖ್ಯವಾಗಿ ಹೃದಯ ರೋಗಗಳು ಹೆಚ್ಚಾಗೋದಕ್ಕೆ ಯಾವುದು ಮೂಲಭೂತ ಕಾರಣಗಳಿದೆ ಅಂತ ನೋಡೋದು ಒಳ್ಳೆಯದು. ಇವತ್ತು ನಮ್ಮ ಜೀವನ ಶೈಲಿ ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದಿನ ಜೀವ ಜೀವನ ಶೈಲಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ನಾವು ಇವತ್ತು ನೋಡಿದರೆ ಸಮಾಜದಲ್ಲಿ ಚಿಕ್ಕ ವಯಸ್ಕರಲ್ಲಿ ಕೂಡ ಧೂಮ್ರಪಾನ ಮಾಡೋದು ಹೆಚ್ಚಾಗಿದೆ, ಮದ್ಯಪಾನದ ಪ್ರಮಾಣ ಬಹಳಷ್ಟು ಹೆಚ್ಚಾಗೋಗಿದೆ. ಅದಲ್ಲದಿರ ನಮ್ಮ ಆಹಾರ ವಿಹಾರ ಎರಡೂ ಬದಲಾಗಿದೆ. ಆಹಾರದಲ್ಲಿ ಇವತ್ತು ಹೆಚ್ಚಾಗಿ ಪ್ರಾಸೆಸ್ಡ್ ಫುಡ್ಸ್ ಅಥವಾ ಹೆಚ್ಚಾಗಿ ಹೊರಗಡೆ ಊಟ ಮಾಡಿ ಅದರಲ್ಲಿ ಯುನೋ ಜಂಕ್ ಫುಡ್ ಅಂತ ನಾವೇನು ಕರಿತೀವೋ ಅದನ್ನು ಹೆಚ್ಚಾಗಿ ಕನ್ಸಂಪ್ಷನ್ ಮಾಡ್ತಾ ಇದ್ದಾರೆ ಯಂಗ್ಸ್ಟರ್ಸು. ಇಷ್ಟೇ ಅಲ್ದಿರ ಎಕ್ಸರ್ಸೈಸ್, ವ್ಯಾಯಾಮ ಅನ್ನೋದು, ಕ್ರೀಡೆಗಳು ಅನ್ನೋದು ಬಹಳ ಕಡಿಮೆ ಆಗೋಗಿದೆ. ಸೊ ಇದೆಲ್ಲ ಕಾರಣಗಳಿಂದ ನಮ್ಮ ಜೀವನ ಶೈಲಿಯಲ್ಲಿ ಏನು ವ್ಯತ್ಯಾಸ ಆಗಿದೆಯೋ ಅದರಿಂದ ನಮಗೆ ಅನಾರೋಗ್ಯ ಬಂದಿದೆ, ಅದರಿಂದ ಹೆಚ್ಚಾಗಿ ಹೃದಯ ರೋಗಗಳು ಬರ್ತಾ ಇದೆ. ಇದೊಂದು ಸಹ ಸಾಮಾನ್ಯವಾದಂಥ ಅಬ್ಸರ್ವೇಷನ್ ಡಾಕ್ಟರ್ಸ್ ನಾವು ಮಾಡ್ತಾ ಇದ್ದೀವಿ.